Hi, welcome to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Home wold ಅಂತ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಕೊಟ್ಕೊಂಡಿದ್ದೀನಿ. ಏನಕ್ಕಂದರೆ ಒಂದು ಮನೇಲಿ ಯಾವ ಥರ ಒಂದು ಫೆಸ್ಟಿವಲ್ ಆಗಲಿ, ಒಂದು ಮನೆ ಡೆಕೋರೇಟ್ ಆಗಲಿ ಯಾವ ಥರ ಮಾಡ್ಬೋದು, ಅಥವಾ ಅದಕ್ಕೆ ಟಿಪ್ಸ್ಗಳು, ನನ್ನ ಮನೇಲಿ ನಾನು ಏನಾದರೂ ಪರ್ಚೇಸ್ ಮಾಡಿದ್ರೆ ಅದು ನಿಮ್ಗೆ ಯೂಸ್ ಆಗೋದಿದ್ದರೆ ಎಲ್ಲ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ ಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಯಾವುದೇ ವಿಡಿಯೋ ಬಂದರೂ ನಿಮಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಇವಾಗ ವರಲಕ್ಷ್ಮಿ ಹಬ್ಬ ಹತ್ರ ಬಂತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂಟನೇ ತಾರೀಕು ಈ ಸರಿ ವರಲಕ್ಷ್ಮಿ ಹಬ್ಬ ಬಂದಿದೆ. ಸೊ ವರಲಕ್ಷ್ಮಿ ಹಬ್ಬಕ್ಕೆ ನಾನು ಕೆಲವು ಐಟಮ್ಸ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ, ಅದು ನಿಮಗೂ ಕೂಡ ಯೂಸ್ ಆಗ್ಬೋದು ಅಂದ್ಬಿಟ್ಟು ಒಂದೆರಡು ಐಟಮ್ಸು ಏನು ಪರ್ಚೇಸ್ ಮಾಡಿದ್ದೀನಿ, ಅದು ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಚೆನ್ನಾಗಿರೋದಾ, ಇದು ಹೇಗೆ ಯೂಸ್ ಮಾಡೋದು ಅಂತಲೂ ಕೆಲವ್ರಿಗೆ ಡೌಟ್ ಇರುತ್ತೆ. ಸೊ ಅದ್ರ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಐಟಮ್ ಬಂದ್ಬಿಟ್ಟು ನಾನು meeshoದಲ್ಲಿ ಪರ್ಚೇಸ್ ಮಾಡಿದ್ದು. ಇದ್ರ ಪ್ರೈಸ್ ನಾನೆಲ್ಲ ಮೇಲ್ಗಡೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದ್ರ ಏನಕ್ಕೆ ಯೂಸ್ ಮಾಡ್ಬೋದು ವರಲಕ್ಷ್ಮಿಗೆ ಇದನ್ನು ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಇದು ವರಲಕ್ಷ್ಮಿಗೆ ಕೈ ಬಳೆ ಥರ ಆದರೂ ಯೂಸ್ ಮಾಡ್ಬೋದು, ಅಥವಾ ಕಾಲ್ಗಡೆ ಕಾಲ್ಗೆ ಗೆಜ್ಜೆ ಹಾಕ್ತೀವಲ್ವ ಅಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಸಖತ್ತಾಗಿದೆ ಇದು. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಸೂಪರ್ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಇಷ್ಟು ಕಮ್ಮಿ ಬೆಲೆಗೆ ಇಷ್ಟೊಂದು ಚೆನ್ನಾಗಿರೋದು ಬಂದು ಬಂದಿದೆ ಅಂದರೆ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಈ ಏನು ಸಿಗುತ್ತೆ ಅವ್ರಿಗೆ ಅಂತ ಗೊತ್ತಿಲ್ಲ ಇದರಲ್ಲಿ ಲಾಭ, ಬಟ್ ಚೆನ್ನಾಗಿದೆ, ತಗೋಬೋದು. ಟೆನ್ ಆಫ್ ಟೆನ್ ಕೊಡ್ತೀನಿ ಇದಕ್ಕೆ ನಾನು. ನೆಕ್ಸ್ಟ್ ಐಟಮ್ ಬಂದು ಇದು ಕಾಯಿಗೆ ಕಳಸ ಬರುತ್ತಲ್ಲ, ಕಳಸದ ಮೇಲೆ ಕಾಯಿ ಇಟ್ಟಾಗ ಆ ಕಾಯಿಗೆ ಈ ಥರ ಹಾಕಿ ಇದಕ್ಕೆ ನಾವು ಹೂ ಮುಡಿಸ್ಬೋದು, ಎಷ್ಟು ಬೇಕಾದರೂ ಹೂ ಮುಡಿಸ್ಬೋದು. ಕಳಸಕ್ಕೆ ಯಾವುದೇ ವೆಯ್ಟ್ ಬೀಳಲ್ಲ, ಕಳಸ ಎಲ್ಲಿ ಬಿದ್ದುಬಿಡುತ್ತೋ ಅನ್ನೋ ಭಯ ಕೂಡ ಇರಲ್ಲ. ತುಂಬ ಚೆನ್ನಾಗಿದೆ. ಇದು ಕೂಡ meeshoದಲ್ಲೇ ಪರ್ಚೇಸ್ ಮಾಡಿದ್ದು. ಇದ್ರ ಪ್ರೈಸೂ ಅಷ್ಟೇ ವರ್ತ್ ಅನಿಸುತ್ತೆ ನಾವು ಕೊಟ್ಟಿರೋ ಪ್ರೈಸ್ಗೆ. ತುಂಬ ಗಟ್ಟಿ ಇದೆ, ಸ್ಟೀಲಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಟೆನ್ಗೆ ಟೆನ್ ಕೊಡ್ಬೋದು, ಸಕ್ಕತ್ತಾಗಿದೆ. ಮೂರನೇ ಐಟಮ್ ಬಂದು ಜಡೆ. ಈ ಜಡೆನ ದೇವಿಗೆ ಹಾಕೋಕ್ಕೆ ಅಂತಲೇ ತರಿಸ್ದೆ. ಈ ಜಡೆ ಚಿಕ್ಕದು, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದು ಟೂ ಹಂಡ್ರೆಡ್ ಫೋರ್ ಏನೋ ಬೀಳ್ತು ಕ್ಯಾಶ್ ಆನ್ ಡೆಲಿವರಿಗೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಒನ್ ನೈನ್ ಫೈವ್ಗೆಲ್ಲ ಸಿಕ್ಬಿಡುತ್ತೆ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದೆಲ್ಲಕ್ಕೂ ನಾವು ವರ್ಕ್ ಮಾಡಿ ಇದನ್ನೆಲ್ಲ ಮಾಡ್ತೀವಿ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಈ ದುಡ್ಡಿಗೆ ಇದು ಸೂಪರ್, ತುಂಬ ಚೆನ್ನಾಗಿದೆ.
ಪುಟ್ಟ ಲಕ್ಷ್ಮಿಗೆ ಈ ಥರ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಮನೇಲಿ ಈ ಥರ ಜಡೆ ತೊಗೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು, ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ಗೆ ಲಕ್ಷ್ಮಿ ಕೂರಿಸ್ತೀವಿ, ಅಲ್ಲಿ ಖಾಲಿ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ಈಗ ಟ್ರೆಂಡಲ್ಲಿರೋ ಬಾಳೆ ಎಲೆಯಲ್ಲಿ ಬ್ಯಾಕ್ಗ್ರೌಂಡ್ ಇರುತ್ತೆ. ಸೊ ಅದು ಏನು ಹಾಕಿಸ್ತೀವಿ, ತೆಗ್ದ್ಬಿಡ್ತೀವಿ, ಬೇಗ ಹೋಗ್ಬಿಡುತ್ತೆ. ಆದರೆ ಬಟ್ ಬ್ಯಾಕ್ಗ್ರೌಂಡ್ಗೆ ಈ ಥರ ಬಾಳೆ ಎಲೆದು ಇದು ಇದು ತುಂಬ ಲೆಂತ್ ಇದೆ ಮತ್ತು ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಇದನ್ನು ಮೀಶೋದಲ್ಲೇ ಬುಕ್ ಮಾಡಿದ್ದು.
ಇದನ್ನು ಗಣೇಶ ಫೆಸ್ಟಿವಲ್ಗೆ ಗಣೇಶ ಕೂರ್ಸೋದಕ್ಕೆ ಹಿಂದ್ಗಡೆ ಬ್ಯಾಕ್ಗ್ರೌಂಡಾಗಿ ಯೂಸ್ ಮಾಡ್ಬೋದು, ಸೀಮಂತ ಫಂಕ್ಷನ್ಗೆ ಯೂಸ್ ಮಾಡ್ಬೋದು, ಹಲ್ದಿ ಫಂಕ್ಷನ್ಗೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ಫುಲ್ ಓಪನ್ ಮಾಡಿ ತೋರ್ಸೋಕ್ಕಾಗಿಲ್ಲ, ಬಟ್ ತುಂಬ ದೊಡ್ಡದಾಗಿದೆ ಮತ್ತು ಚೆನ್ನಾಗಿ ಕೂಡ ಇದೆ. ರಿಯಲ್ ಬಾಳೆ ಎಲೆಯಲ್ಲಿ ಈ ಥರ ಡೆಕೋರೇಷನ್ ಮಾಡಿಸ್ತೀವಿ ಅಂದರೆ ತ್ರೀ ತೌಸಂಡಿಂದ ಫೈವ್ ತೌಸಂಡ್ ತನಕ ಆಗುತ್ತೆ.
ಇದು ಜ್ಯುವೆಲರಿ ಸೆಟ್ಟು, ಇದು ದೇವಿಗೆ ಅಂತಾನೆ. ಇದಂತೂ ಸಕ್ಕತ್ತಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಇದು ತ್ರೀ ಹಾರ ಬರುತ್ತೆ. ಇದು ಒನ್ ಸೇಮ್ ಎಲ್ಲ ಒಂದೇ ಡಿಸೈನ್, ಬಟ್ ಲೆಂತಲ್ಲಿ ವೇರಿಯೇಷನ್ ಇದೆ. Second one, third one ಎಷ್ಟು ಚೆನ್ನಾಗಿದೆ ಅಂದರೆ ಸ್ಟೋನ್ಸ್ ವರ್ಕ್ ಅಂತೂ ಚಿಂದಿ ನೋಡಿ. ಇದನ್ನ ನಾವು ಆಫ್ಲೈನಲ್ಲಿ ಪರ್ಚೇಸ್ ಮಾಡಿರೋದು, ಬಟ್ ಇದು ಆನ್ಲೈನಲ್ಲೂ ಸಿಗುತ್ತೆ, meesho, Flipkart ಎರಡರಲ್ಲೂ ಸಿಗುತ್ತೆ. ತುಂಬ ಚೆನ್ನಾಗಿದೆ ಇದು.
Thanks for the watching. Like and subscribe.